ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಅಧ್ಯಕ್ಷರಾದಂಥ ಗಜೇಂದ್ರ ಅವರು, ನಾನು ಉಪಾಧ್ಯಕ್ಷನಾಗಿದ್ದೀನಿ. ಅದೇ ರೀತಿ ಪ್ರತಿಯೊಬ್ಬ ನಗರಸಭಾ ಸದಸ್ಯರು ಕೂಡ ಈ ಚಿಕ್ಕಬಳ್ಳಾಪುರದಲ್ಲಿ ಐತಿಹಾಸಿಕವಾಗಿ ಒಂದು ಉದ್ಯಾನವನವನ್ನು ನಿಗದಿ ಮಾಡಿದ್ದೀವಿ. ಆ ಉದ್ಯಾನವನ ಉದ್ದೇಶ ಏನು? ನೆನಪಿನ ಹೊನ ಅಂತ ಮಾಡಬೇಕು ಅಂತೇಳಿ ಅಧ್ಯಕ್ಷರ ಅವಧಿಯಲ್ಲಿ ತೀರ್ಮಾನ ಆಗಿದೆ. ಅದು ಭಾಳ ಖುಷಿ ಪಡುವಂಥ ವಿಚಾರ. ಪ್ರತಿಯೊಂದು ಸೆಲೆಬ್ರಿಟೀಸು, ಪ್ರತಿಯೊಂದು ಬರ್ತ್ಡೇಗಳು, ಏನೇ ಕಾರ್ಯಕ್ರಮಗಳಿದ್ರೂ ಕೂಡ ಅಂಥ ಒಂದು ವ್ಯಕ್ತಿ ಹೋಗಿ ಅಲ್ಲಿ ಆ ಒಂದು ಉದ್ಯಾನವನದಲ್ಲಿ ಒಂದು ಗಿಡ ನೆಟ್ಟಿ ಬಂದರೆ ಶಾಶ್ವತವಾಗಿ ಉಳಿಸೋ ಅಂಥದ್ದನ್ನು ಆ ನೆನಪಿನ ಹೊನ ನಾವು ಅಧ್ಯಕ್ಷರ ಅವಧಿಯಲ್ಲಿ ಪ್ರಾರಂಭ ಮಾಡಿದ್ದು ಭಾಳ ಖುಷಿ ಆಗುತ್ತೆ. ಅದೇ ರೀತಿ ಭಾಳಷ್ಟು ನೀರಿನ ಸಮಸ್ಯೆಗಳ ವಿಚಾರವಾಗಿ ಎಲ್ಲ ವಿಚಾರದಲ್ಲೂ ಮಾತಾಡಿದ್ವಿ. ಭಾಳ ಭಾಳ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ SC ST ಅವ್ರಿಗೆ ಅಂತೇಳಿ ಏನು ಹಿಂದೆ ಸಚಿವರಾಗಿಂಥ ಟೈಮಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು 3 ಎಕರೆ ಜಮೀನನ್ನು ಮಂಜೂರು ಮಾಡಿಸಿದ್ರು, ಎಲ್ಲಿ ತಿಪ್ಪೇನಹಳ್ಳಿ ಹತ್ರ. ಆ ಒಂದು ಸ್ಮಶಾನಕ್ಕೆ ಒಂದು ಕಾಂಪೌಂಡ್ ನಿರ್ಮಾಣ ಮಾಡುವಂಥ ವಿಚಾರದಲ್ಲಿ ಪ್ರತಿಯೊಬ್ಬ ನಗರಸಭೆ ಸದಸ್ಯರು ಕೂಡ ಸಹಕರಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ಈ ಚಿಕ್ಕಬಳ್ಳಾಪುರ ಡೆವಲಪ್ ಆಗುವಂಥ ವಿಚಾರದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಸಹಕರಿಸಬೇಕು ಅಂತೇಳಿ.